ಲೇ, ಮಾಡಿ ಮೇಲೆ ಬಟ್ಟೆ ಹಾಕಿದ್ನಲ್ವೇ, ಹೋಗಿ ಎತ್ಕೊಂಡು ಬಾ. ನೋಡು, ಮಳೆ ಬರೋಂಗಿದೆ, ಬೇಗ ಹೋಗು. ಒಬ್ಳೇ ಹೋಗ್ಬೇಕೇನಮ್ಮ? ಯಾಕೆ ಮದುವೆ ಮಾಡಿಸ್ತೀನಿ, ಗಂಡನ್ನು ಜೊತೆ ಕರ್ಕೊಂಡೋಗು. ಮದುವೆ ಮಾಡೋದು ಮಾಡ್ತೀಯ, ಗಂಡ ಹೆಂಗಿರ್ಬೇಕು ಗೊತ್ತಮ್ಮ? ಎಷ್ಟು ಥರ ಇರಬೇಕು ನೋಡೋಕ್ಕೆ? ಸಂಪಾದನೆ ಅಂಬಾನಿ ಥರ ಇರಬೇಕು. ಬೆಂಗಳೂರು ಅವರೆಲ್ಲ ನೋಡಿ ಸಖತ್ತಾಗಿದೆ ಜೋಡಿ ಅನ್ಬೇಕು. ನೋಡಿದ್ರಾ? ನೋಡಿ ನೋಡಿ ನಿಮ್ಮ ಮಗಳನ್ನ. ಇನ್ನೂ 10ನೇ ಕ್ಲಾಸ್ ಆಗಿ 2 ತಿಂಗಳಾಗಲಿಲ್ಲ, ಆವಾಗಲೇ ಎಂಥ ಮಾತು ಮಾತಾಡ್ತಾ ಇದ್ದಾಳೆ, ಎಂಥ ಗಂಡು ಬೇಕು ಅಂತ ಹೇಳ್ತಾ ಇದ್ದಾಳೆ. ಗೊತ್ತಾಯ್ತು ಗೊತ್ತಾಯ್ತು, ಇನ್ನು 24 ಗಂಟೆ ಮೊಬೈಲ್ ನೋಡ್ಕೊಂಡೇ ಕಿಸಿ ಕಿಸಿ ಅಂತ ನಗ್ತಾ ಇದ್ದಾಗಲೇ ನನಗೆ ಗೊತ್ತಾಯಿತು ಇವಳು ಮಾಡ್ತಾ ಇರೋ ಸರಸ ಎಲ್ಲ. ನಿನ್ಗೆ ಮದುವೆ ಬೇಕೇನಮ್ಮ? ಮದುವೆ ಯಶು ಅಂಬಾನಿ ಬೇಕೇನಮ್ಮ? ತರೋಣ ತರೋಣ. ನಾನು ಯಾವಾಗ ಹೇಳ್ದೆ? ನೋಡ್ದೇನ್ರಿ, ಇಷ್ಟು ದಿವಸ ಇವಳು ಚಾಕ್ರಿ ಮಾಡ್ಕೊಂಡಿದ್ದಿದ್ದಲ್ದಿರ, ಇನ್ನು ಮುಂದೆ ಇವಳು ಗಂಡಂದು ಇವಳ ಮಕ್ಕಳದು ನನ್ನ ಚಾಕ್ರಿ ಮಾಡ್ಕೊಂಡಿರ್ಬೇಕಂತೆ. ಅಯ್ಯೋ ದೇವ್ರಿ. ಇವಳಿಗೂ ಈಗಲೇ ಮದುವೆ ಮಾಡಿಬಿಟ್ರೆ ಇವಳ ಜೊತೆ ಇವಳ ಗಂಡನ ಜೊತೆ ಕುಂಟೆಬಿಲ್ಲೆ ಆಡ್ಕೊಂಡಿರಬೇಕು. ನಾವು ಸಹ ಇವ್ರ ಮಕ್ಕಳಿಗೆ ನಾವು ತಿಕ್ಕ ತೊಳ್ಕೊಂಡಿರಬೇಕು. ಅದಕ್ಕಲ್ವಮ್ಮ ನಿನ್ಗೆ ಮದುವೆ ಮಾಡಬೇಕಾಗಿರೋದು? ಸರಿ, ಮಾಡಿಬಿಡೋಣ ಬಿಡಮ್ಮ. ಅಮ್ಮ, ಅಪ್ಪ, ನಾನು ಜೋಕ್ ಮಾಡಿದ್ದು. ನೋಡ್ದೇನ್ರಿ, ಇಷ್ಟು ದಿವಸ ನೀವು ಕಷ್ಟಪಟ್ಟು ದುಡ್ದಿದ್ದು ಇವಳು ಗಂಡನ ಮನೆಗೆ ಎತ್ಕೊಂಡು ಹೋಗ್ಬಿಡೋಣ ಅಂತ ನೋಡ್ತಾ ಇದ್ದಾಳೆ. ನಮ್ಮನ್ನ ಅನಾಥಾಶ್ರಮಕ್ಕೆ ಹಾಕ್ಬಿಡ್ಬೇಕು ಅಂತ ನೋಡ್ತಾ ಇದ್ದಾಳೆ. ಅದು ಅನಾಥಾಶ್ರಮ ಅಲ್ಲಮ್ಮ, ವೃದ್ಧಾಶ್ರಮ. ಅಯ್ಯಪ್ಪ, ಇದಕ್ಕೂ ಏನಾದರೂ ಅಂತಾರೆ. ನೋಡ್ದೇನೆ, ಇವಳು ಈಗಲೇ ವೃದ್ಧಾಶ್ರಮ ಅಂತ ಇದ್ದಾಳೆ. ಇವು ನಿನ್ನ ಜನರು ಬಾಯಿ ತುಂಬ ಉಗಿಯಲ್ವಾ? ಥೂ ಥೂ, ನಿನ್ನಂಥ ಮಗಳು ಹುಟ್ಟಿದ್ದೇ ವೇಸ್ಟ್ ನಮ್ಮ ಕರ್ಮ. ಅಪ್ಪ ಅಮ್ಮ, ನನ್ನ ತಮಾಷೆನೂ ಮಾಡೋಂಗಿಲ್ವಾ? ಇವಳು ಮಜಾ ಭಾರತದ ಕಾಮಿಡಿ ಕಿಲಾಡಿ ನೋಡು, ಅದಕ್ಕೆ ಜೋಕ್ ಮಾಡೋಳೆ. ಜೋಕ್ ಅಂತೆ ಜೋಕು. ನಿನ್ನ ಮುಖ ಥರನೇ ಇದೆ ನಿನ್ನ ಜೋಕು. ಎತ್ಕೊಂಡೋಗಿ ತಿಪ್ಪೆಗೆ ಬಿಸಾಕು. ವೃದ್ಧಾಶ್ರಮನಂತೆ ವೃದ್ಧಾಶ್ರಮ.